ಎಲ್ಲರಿಗೂ ಹಾಯ್, ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಶತ್ರುಘ್ನ, ಸುಮ್ಮನೆ ಬರಲು ಸಾಧ್ಯವಾ? ನೀವು ನಿಮ್ಮ ಮಗುವಿನ ನಾಮಕರಣಕ್ಕೆ ಕರೆಯರಿ ಎಂದರೆ ನಕ್ಷತ್ರ, ಅದಕ್ಕೂ ಮೊದಲು ನೀನು ನಿನ್ನ ಸೀಮಂತಕ್ಕೆ ಕರೆಯಬೇಕು ಋತ್ವಿ ಎನ್ನುತ್ತಾಳೆ. ಅವರಿಬ್ಬರ ಮಾತು ಕೇಳಿ ತುಟಿ ಅಂಚಿನಲ್ಲಿ ನಗುವ ರುಷ್ ಋತ್ವಿಯನ್ನು ನೋಡಲು ಅವಳು ನಾಚಿಕೆಗೆ ತಲೆ ತಗ್ಗಿಸಿದ್ದಾಳೆ. ಲೇ ಇವಳೇ, ನೀನು ಅವರಿಬ್ಬರ ಕತೆ ಕೇಳಿದ್ಯಾ? ನನಗೆ ಅಳು ಬಂದು ಬಿಡ್ತು ಕಣೆ. ಪಾಪ ಆ ಹುಡುಗಿ ತುಂಬಾ ನೋವು ಪಟ್ಟಿದೆ ಅಲ್ವಾ ಎನ್ನುವ ರುಷ್ಗೆ, ಆ ಹುಡುಗ ಏನು ಕಮ್ಮಿ ನೋವು ಪಟ್ಟಿದ್ದಾನ ರುಷ್? ತಾವು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ವ್ಯಕ್ತಿಗೆ ನೋವು ಕೊಡುವಾಗ ಅವರ ನೋವನ್ನು ನೋಡಿ ನಮಗೂ ನೋವಾಗುತ್ತೆ ಅಲ್ವಾ? ಅದಕ್ಕಿಂತ ಹೆಚ್ಚಿನ ನೋವು ಬೇರೇನೂ ಇಲ್ಲ ಎನ್ನುತ್ತಾಳೆ ಋತ್ವಿ. ಅದೇನೋ ನಿಜಾನೇ ಬಿಡ ಇವಳೆ, ನನಗೂ ಒಮ್ಮೊಮ್ಮೆ ಹಾಗೆ ಫೀಲ್ ಆಗಿದೆ. ಬಟ್ ಇದರಲ್ಲಿ ಇನ್ನೊಂದು ವಿಷಯ ಮೆಚ್ಚಬೇಕು, ಏನಂದರೆ ಅವನು ಅವಳು ಸತ್ತಿದ್ದಾಳೆ ಅಂದರೂ ಅವಳೇ ಜೊತೆ ಇದ್ದಾಳೆ ಎಂದುಕೊಂಡು ಬದುಕಿದ್ದು ಅಲ್ವೇನೆ ಎಂದವನಿಗೆ, ಅದು ನಿಜವಾದ ಪ್ರೀತಿ ಅಂದರೆ. ನೀನು ಇದ್ದೀಯಾ, ಒಂದು ವೇಳೆ ನಾನು ಸತ್ತರೆ ಒಂದೇ ವಾರಕ್ಕೆ ಹೊಸ ಹುಡುಗಿಯನ್ನು ನೋಡ್ಕೋತೀಯ ಎಂದವಳು ಅವನ ಕಡೆಯಿಂದ ಕೌಂಟರ್ ಬಾರದೆ ಹೋದಾಗ ತನ್ನ ಪಕ್ಕವೇ ತನ್ನ ಕೈ ಹಿಡಿದು ಕುಳಿತಿದ್ದ ಗುಮ್ಮನನ್ನು ಕಂಡು ಅವನ ಕೋಪದ ಮುಖ ಕಂಡು, ಏನಾಯಿತು ರುಷ್ ಸರ್, ಇದ್ಯಾಕೆ ಮುಖ ಟೊಮೆಟೊ ಸಾಸ್ ಥರ ಕಾಣ್ತಾ ಇದೆ ಎಂದರೆ, ಆಸ್ಪತ್ರೆಯಲ್ಲಿ ಸಾವಿನ ಬಗ್ಗೆ ಬೊಗಳಬಾರ್ದು ಅಂತ ನೆನೆ ನೀನೇ ತಾನೇ ಬೊಗಳಿದ್ದು, ಅಷ್ಟು ಬೇಗ ಮರ್ತೋಯ್ತಾ ಎಂದು ಜೋರು ಮಾಡುತ್ತಾನೆ ರುಷ್. ಆಗ ಅವನೆದುರು ಕಿವಿ ಹಿಡಿದು ಕ್ಷಮೆ ಕೇಳಿದ ಋತ್ವಿ, ಡಾಕ್ಟರ್ ಹತ್ರ ಮಾತಾಡಿ ಸರ್, ನಿಮ್ಮ ಕುಟುಂಬವನ್ನು ಬೆಂಗಳೂರಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಎಂದಾಗ ಕರೆಕ್ಟ್ ಎಂದವನು ಅವಳನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಮಾತಾಡಿ ಮೂವರನ್ನು ಬೆಂಗಳೂರಿನ ಹಾಸ್ಪಿಟಲ್ಗೆ ವರ್ಗಾಯಿಸಲು ಅನುಮತಿ ಪಡೆದು ಪೊಲೀಸರಿಗೂ ಮಾಹಿತಿ ಕೊಟ್ಟು ಬರುತ್ತಾನೆ. ಹಾಗೆಯೇ ಒಂದೆರಡು ಗಂಟೆಗಳ ನಂತರ ವಾಮನ್, ದ್ವಾರಕನಾಥ್ ಮತ್ತು ಸುನೇತ್ರ ಅಜ್ಜಿಯನ್ನು ಫರ್ಹಾನ್ ಮತ್ತು ನಿವಿ ಇದ್ದ ಆಸ್ಪತ್ರೆಗೆ ಶಿಫ್ಟ್ ಮಾಡುವ ವ್ಯವಸ್ಥೆ ಮಾಡಲಾಗುತ್ತದೆ. ಆಸ್ಪತ್ರೆಯಲ್ಲಿ ಎಲ್ಲ ವ್ಯವಸ್ಥೆಯಾದ ನಂತರ ಫರ್ಹಾನ್ಗೆ ಹೇಳಿ ದಾಮಿನಿಯವರನ್ನು ಮನೆಗೆ ಕರೆದುಕೊಂಡು ಬಂದ ರುಷ್ ಋತ್ವಿಯನ್ನು ಕರೆದು, ಲೇ ಇವಳೇ ಬಾರೆ, ಇಬ್ಬರು ಆಫೀಸಿಗೆ ಹೋಗೋಣ, ತುಂಬ ಕೆಲಸ ಪೆಂಡಿಂಗ್ ಇದೆ ಎಂದಾಗ, ಇನ್ನೊಂದು ವಾರ ನಾನು ಬರಲ್ಲ ರುಷ್ ಸರ್, ಅಟ್ಲೀಸ್ಟ್ ನಿಮ್ಮ ಮಮ್ಮಿಯಾದರೂ ಸಂಪೂರ್ಣವಾಗಿ ವಾಸಿಯಾಗಲಿ, ನಂತರ ನಾನು ಬರ್ತೀನಿ, ಈ ಸ್ಥಿತಿಯಲ್ಲಿ ಅವರನ್ನು ಬಿಟ್ಟು ಬರೋದು ಸರಿಯಲ್ಲ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಎಂದು ಮೃದುವಾಗಿ ನುಡಿದ ಋತ್ವಿಯ ಮಾತಿಗೆ ಇಲ್ಲವೆನ್ನಲಾಗದೆ ಒಪ್ಪಿಗೆ ನೀಡುತ್ತಾನೆ ರುಷ್. ಅವನು ಆಫೀಸಿನಿಂದ ಹೊರಡುವ ಮುನ್ನ ಇವಳಿಗೆ ಕರೆ ಮಾಡಿ, ಲೇ ಇವಳೇ, ಆ ಪೀಡೆಗಳಿಗೆ ಏನೂ ಆಗಿಲ್ವಾ, ನೀನು ನೋಡಿ ಬಂದ್ಯಾ? ಸರಿ ನಾನು ಮನೆಗೆ ಹೊರಟೆ, ನಿನಗೆ ಏನಾದರೂ ಬೇಕಾ ಎಂದರೆ, ಏನು ಬೇಡ, ನೀವು ಕುಡಿಯದೆ ಬಂದರೆ ಅಷ್ಟೇ ಸಾಕು, ಅಕಸ್ಮಾತ್ ಕುಡಿದು ಬಂದರೆ ಇವತ್ತು ನಿಮ್ಮ ಮಮ್ಮಿಯ ರೂಮಿಗೆ ಹೋಗ್ತೀನಿ ಅಷ್ಟೇ ಎನ್ನುತ್ತಿದ್ದಳು ಇವಳು.
ಬೆಳಗ್ಗೆ ಹೊರಡುವಾಗ ಇವನು, ಲೇ ಇವಳೇ, ಆ ಅನಿಷ್ಟಗಳನ್ನು ನೋಡೋಕೆ ನರ್ಸ್ನ ಅಪಾಯಿಂಟ್ ಮಾಡಿದ್ದೀನಿ ಕಣೆ, ನೀನೇನೋ ಅವರ ಸೇವೆ ಮಾಡಬೇಡ ಎಂದರೆ ಇವತ್ತು ಸಂಜೆ ಬೇಗ ಬನ್ನಿ, ಇಬ್ಬರು ಒಟ್ಟಿಗೆ ಹಾಸ್ಪಿಟಲ್ಗೆ ಹೋಗಿ ಅವರನ್ನು ನೋಡಿ ಬರೋಣ ಎನ್ನುತ್ತಿದ್ದಳು ಇವಳು. ಇವನು ಕೂಡ ಬೈಯುತ್ತಾ ಗುಣುಗುಣು ಮಾಡುತ್ತಾ ಅವಳ ಮಾತಿಗೆ ಒಪ್ಪಿಗೆ ಕೊಡುತ್ತಿದ್ದ. ಹಾಗೆ ಅವಳ ಬೆದರಿಕೆಯ ಮೇರೆಗೆ ಒಂದು ವಾರ ಪೂರ್ತಿ ಕುಡಿಯದ ರುಷ್ ಮುತ್ತುಗಿತ್ತು ಎಂದು ಅವಳ ಪ್ರಾಣವನ್ನು ಕೂಡ ತಿಂದಿರಲಿಲ್ಲ. ಏಕೆಂದರೆ ಕಾಲಿಗೆ ಪೆಟ್ಟಾಗಿದ್ದ ದಾಮಿನಿಯವರ ಸೇವೆ ಮಾಡಿ ಅವಳಿಗೆ ಸಾಕಾಗಿರುತ್ತೆ ಅನ್ನೋದು ಅವನಿಗೂ ಗೊತ್ತಿತ್ತು. ಅವಳಿಗೂ ಒಂದು ಸಲ ಬೆಡ್ಗೆ ಬೆನ್ನು ಕೊಟ್ಟರೆ ಸಾಕು ಎನಿಸುವಂತೆ ಮಾಡುತ್ತಿದ್ದರು ದಾಮಿನಿ. ಎಲ್ಲದಕ್ಕೂ ಮಗಳೇ ಮಗಳೇ ಅನ್ನೋದು, ಮೂರು ಹೊತ್ತು ಆಸ್ಪತ್ರೆಗೆ ಅಡುಗೆ ತೆಗೆದುಕೊಂಡು ಹೋಗು ಅನ್ನೋದು, ಹೀಗೆ ಆ ಹುಡುಗಿಗೆ ಸಾಕು ಮಾಡಿ ಬಿಡುತ್ತಿದ್ರು. ಇದನ್ನರಿತ ರುಷ್ ಬಾಯಿ ಬಿಟ್ಟು ಕೇಳಿದರೂ ಹಾಗೆಲ್ಲ ಏನಿಲ್ಲ ಎನ್ನುತ್ತಿದ್ದಳು ಋತ್ವಿ. ಹಾಗಾಗಿ ಇಬ್ಬರ ನಡುವೆ ಕಿರಿಕ್ ಕಮ್ಮಿಯಾಗಿ ಹೊಂದಾಣಿಕೆ ಶುರುವಾಗಿತ್ತು. ಆದರೂ ಇವನು ಅವಳು ಮಲಗಿದ ಮೇಲೆ ಪಿಶಾಚಿ ಪುಟ್ಟ ಪಿಶಾಚಿ ಎನ್ನುವುದು, ಇವಳು ಕೂಡ ಅವನು ಮಲಗಿದ ಮೇಲೆ ಹೇ ಕುಡ್ಕ ನೀನು ಅಂದರೆ ನಂಗಿಷ್ಟ ಎನ್ನುವುದನ್ನು ಬಿಡಲಿಲ್ಲ. 10 ದಿನಗಳ ನಂತರ ದ್ವಾರಕನಾಥ್ ಮತ್ತು ಸುನೇತ್ರ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದರೆ ವಾಮನ್ಗೆ ಇನ್ನೂ ಒಂದು ವಾರ ಅಲ್ಲೇ ಇರಲು ಹೇಳಿದರು. ಅಂದು ರಾತ್ರಿ, ಲೇ ಇವಳೇ, ನಾವು ನಾಡಿದ್ದು ಡಾರ್ಜಿಲಿಂಗ್ಗೆ ಹನಿಮೂನ್ಗೆ ಹೋಗೋಣ, ರೆಡಿಯಾಗು ಎನ್ನುವ ರುಷ್ಗೆ ಇವಳು ಉತ್ತರಿಸುವ ಮುನ್ನವೇ, ಹೋಗಿ ಬಾ ಮಗಳೇ, ನೀವು ಗಂಡ ಹೆಂಡತಿ ಜೊತೆಯಾಗಿ ಕಾಲ ಕಳೆದು ಬನ್ನಿ ಎನ್ನುತ್ತಾರೆ ಧಾಮಿನಿ. ರಾತ್ರಿ, ಹೋಗೋ ಕುಡ್ಕ, ನಾನು ಹನಿಮೂನ್ಗೆ ಬರಲ್ಲ, ಅದೆಲ್ಲ ಸುಮ್ಮನೆ ವ್ಯರ್ಥ, ನಿಂಗೆ ಪ್ರೀತಿ ಹುಟ್ಟಲಿ ಮತ್ತೆ ಹೋಗೋಣ ಅನ್ಬೇಕು ಅಂತ ಕಾದು ಕಾದು ಸಾಕಾದ ಋತ್ವಿ ನಿದ್ರೆ ಮಾಡಿದ ಮೇಲೆ ರೂಮಿಗೆ ಬಂದ ರುಷ್, ಲೇ ಬಿಳಿ ಹಗ್ಣ, ನಿನ್ನ ಬುದ್ಧಿ ನಂಗೆ ಗೊತ್ತಿಲ್ವಾ, ಹನಿಮೂನ್ ಬೇಡ ಅನ್ನೋಕೆ ಕಾಯ್ತಾ ಇದ್ದೆ ತಾನೇ, ಅದಕ್ಕೆ ನಾನು ಇಷ್ಟೊತ್ತು ಫೋನ್ ಹಿಡ್ಕೊಂಡು ನಾಟಕ ಮಾಡಿದ್ದು ಎನ್ನುತ್ತಾ ಅವಳನ್ನಪ್ಪಿ ಮಲಗುತ್ತಾನೆ. ಮಾರನೆಯ ದಿನ ಎಲ್ಲಿಗೆಂದು ಹೇಳದೆ ಅವಳನ್ನು ಬಲವಂತವಾಗಿ ಕರೆದುಕೊಂಡು ಹೋಗುವ ರುಷ್ನ ಕಾರು ತನ್ನ ಊರು ದೇವರಕೋಟೆಯ ಹಾದಿ ಹಿಡಿದಾಗ ಹೆದರುವ ಋತ್ವಿ, ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಸರ್ ಎಂದರೆ, ನಿನ್ನ ಊರಿಗೆ ಕಣೆ ಎಂದು ಗಂಭೀರವಾಗಿ ಹೇಳುತ್ತಾನೆ ರುಷ್. ಏನು ನಮ್ಮೂರಿಗ? ನಿನಗೇನು ತಲೆ ಕೆಟ್ಟಿದ್ಯಾ ಮೆಂಟಲ್ ಮಂಜ? ಅವರಿಂದ ನನಗೆ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ದು ಗೊತ್ತಿದ್ದು ಕರ್ಕೊಂಡು ಹೋಗ್ತಾ ಇದೀಯಾ? ಮರ್ಯಾದೆಯಿಂದ ಕಾರ್ ನಿಲ್ಲಿಸು, ಇಲ್ಲಾಂದರೆ ನೀನು ತಲೆ ಒಡೆದು ಹಾಕ್ತೀನಿ ಅಷ್ಟೇ. ಅಕಸ್ಮಾತ್ ನನ್ನ ಚಿಕ್ಕಮ್ಮ ನೋಡಿದರೆ ಅಥವಾ ಬೇರೆ ಯಾರೋ ನೋಡಿ ಅವರಲ್ಲಿ ಹೇಳಿದರೆ, ಆ ವಿಷಯ ರೇಷ್ಮಾವರೆಗೂ ಹೋದರೆ, ಅವಳು ನನ್ನನ್ನು ಹುಡುಕಿ ಬಂದರೆ ಮತ್ತೆ ನನ್ನನ್ನು ಗ್ಯಾರಂಟಿ ಅಲ್ಲಿಗೆ ಕರ್ಕೊಂಡು ಹೋದರೆ ಎಂದು ಅಳುಮುಖ ಮಾಡುವ ಋತ್ವಿಯ ಕಡೆಗೆ ತನ್ನ ಕರ್ಚಿಫ್ ಚಾಚುವ ರುಷ್, ಈ ರೇ ಎಲ್ಲ ಬಿಟ್ಟು ಬಿಡೆ ಇವಳೇ, ನಾನು ನಿನ್ನ ಜೊತೆ ಇರುವಾಗ ನೀನು ಹೆದರುವ ಅಗತ್ಯವೇ ಇಲ್ಲ. ಅಷ್ಟಕ್ಕೂ ನೀನೀಗ ಆವ್ಯ ಅಲ್ಲ, ನೀನು ಋತ್ವಿ ಋಷ್ಯಂಕ್ ಚಟರ್ಜಿ ಅಷ್ಟೇ ಎಂದು ಧೈರ್ಯ ಹೇಳಿದರೂ ಸಮಾಧಾನವಾಗದೆ ಅವನು ಕೊಟ್ಟ ಕರ್ಚಿಫ್ನ ತನ್ನ ಮುಖಕ್ಕೆ ಕಟ್ಟಿಕೊಳ್ಳುತ್ತಾಳೆ ಋತ್ವಿ.
ಬೆದರಿದ ಅವಳ ಕಣ್ಣುಗಳನ್ನೇ ನೋಡುವ ರುಷ್, ಬಾಟ್ಲಿ ಬೇಬಿ ಈ ರೇಂಜ್ಗೆ ಹೆದರುವುದು ಅವಮಾನ ಕಣೆ ಎಂದರೆ, ನೀನು ಒಮ್ಮೆ ವೇಶ್ಯಾಗೃಹದಲ್ಲಿದ್ದು ಬಾ, ಆಗ ನೀನು ಕೂಡ ಹೀಗೆ ಹೆದರುತ್ತೀಯ ಎನ್ನುತ್ತಾ ತನ್ನ ಮುಖವನ್ನು ಪಕ್ಕಕ್ಕೆ ಹಾಕುತ್ತಾಳೆ ಋತ್ವಿ. ರುಷ್ ಅವಳನ್ನು ಕರೆದುಕೊಂಡು ಹೋಗಿದ್ದು ಅವಳ ಕಾಲೇಜಿಗೆ. ತನ್ನ ಕಾಲೇಜನ್ನು ಕಂಡದ್ದೇ ಖುಷಿಯಾದ ಋತ್ವಿ ಅವನತ್ತ ನೋಡಲು, ಲೇ ಇವಳೆ, ನಿನ್ನ ಹತ್ರ ಒಂದು ವಿಷಯವನ್ನು ಮುಚ್ಚಿಟ್ಟೆ, ಏನು ಗೊತ್ತಾ? ನಾನೇ ನಿನ್ನ ಸೈನನ್ನು ಫೋರ್ಜರಿ ಮಾಡಿ ಇಲ್ಲಿ ಅಪ್ಲಿಕೇಶನ್ ಕೊಟ್ಟು ನಿನ್ನ TC ತಂದಿದ್ದೆ. ಆದರೆ ಅವತ್ತು ನಿನ್ನ ಮೇಲಿನ ಕೋಪಕ್ಕೆ ಕಾಲೇಜಿನ ಅಪ್ಲಿಕೇಶನ್ ಎಂದುಕೊಂಡು ನಿನ್ನ TCಯನ್ನು ಕೂಡ ಹರಿದು ಹಾಕಿದ್ದೀನಿ. ನಿನ್ನೆ ನಿನ್ನನ್ನು ಕಾಲೇಜಿಗೆ ಸೇರಿಸಬೇಕು ಅಂತ TC ನೋಡುವಾಗಲೇ ತಿಳಿದಿದ್ದು ನಾನು ಜೋಪಾನವಾಗಿ ಇಟ್ಟಿದ್ದು ನಿನ್ನ TCಯನ್ನಲ್ಲ, ಕಾಲೇಜಿನ ಅಪ್ಲಿಕೇಶನ್ ಅಂತ. ಅದಕ್ಕೆ ಈ ಬಾರಿ ನೇರವಾಗಿ ನಿನ್ನ ಕೈಯಲ್ಲೇ ಅಪ್ಲಿಕೇಶನ್ ಕೊಡಿಸಿ TC ತೆಗೆದುಕೊಂಡು ನಿನ್ನನ್ನು ಕಾಲೇಜಿಗೆ ಸೇರಿಸೋಣ ಎಂದುಕೊಂಡೆ ಎನ್ನುತ್ತಾನೆ ರುಷ್. ಅವನ ಮಾತಿನಿಂದ ಇವಳ ಮನಸ್ಸು ತುಂಬಿ ಬಂದಿತ್ತು. ನನಗೆ ಬೈಯುತ್ತಾ ನನ್ನೊಂದಿಗೆ ಜಗಳ ಆಡುತ್ತಾ ನನ್ನ ಬಗ್ಗೆಯೇ ಎಷ್ಟೆಲ್ಲ ಯೋಚನೆ ಮಾಡಿದ್ದಾನೆ ಈ ಹುಡುಗ ಎಂದು. ಆದರೂ ಹುಬ್ಬು ಬೆಸೆದು, ನಿಂಗೆ ಬುದ್ಧಿ ಇಲ್ವಾ? ಈಗ ನಾನು ಕಾಲೇಜಿಗೆ ಹೋಗಬೇಕಾ? ಅದೆಲ್ಲ ಏನು ಬೇಡ. ಒಂದೋ ನಿನ್ನ ಆಫೀಸಿನಲ್ಲಿ ಕೆಲಸ ಮಾಡ್ತೀನಿ ಅಥವಾ ನಿನ್ನ ಮನೆಯಲ್ಲಿರ್ತೀನಿ ಅಷ್ಟೇ. ಮದುವೆ ಆದಮೇಲೆ ಓದದೇ ಇದ್ದರೆ ಏನಂತೆ? ಅಲ್ಲದೆ ನಾನು ಕಾಲೇಜಿಗೆ ಹೋದರೆ ನನ್ನ ಹೆಸರು ಆವ್ಯ ಅಂತ ಎಲ್ಲರಿಗೂ ಗೊತ್ತಾಗಲ್ವಾ ಎಂದು ಗುರ್ರೆನ್ನುತ್ತಾಳೆ ಋತ್ವಿ. ಅದಕ್ಕೂ ವ್ಯವಸ್ಥೆ ಮಾಡಿದ್ದೀನಿ. ಈಗಾಗಲೇ ಲಾಯರ್ ಹತ್ತಿರ ನಿನ್ನ ಹೆಸರು ಬದಲಾವಣೆಯ ಬಗ್ಗೆ ಎಫಿಡೇವಿಟ್ ಮಾಡಿಸಿದ್ದೀನಿ. ಯಾವುದಾದ್ರೂ ಪೇಪರ್ನಲ್ಲಿ ನಿನ್ನ ಹೆಸರು ಚೇಂಜ್ ಮಾಡಿದ್ದೀವಿ ಅಂತ ಪುಟ್ಟ ಕಾಲಂ ಪ್ರಿಂಟ್ ಮಾಡಿಸಿದರೆ ಆಯಿತು. ಅಲ್ಲಿಗೆ ನಿನ್ನ ಹೆಸರಿನ ಬದಲಾವಣೆ ಅನ್ನೋದು ನೋ ಪ್ರಾಬ್ಲಮ್. ಮತ್ತು ಮದುವೆ ಆದ ನಂತರ ಓದೋದು ಬೇಡ ಅನ್ನೋದು ತಪ್ಪು ಕಣೆಯುಳೆ. ಎಷ್ಟೋ ಜನ ಮದುವೆ ಆದಮೇಲೆ ಓದಿ PhD ಮಾಡಿ ಡಾಕ್ಟರೇಟ್ ತೆಗೆದುಕೊಂಡಿದ್ದಾರೆ. ಹಾಗೆ ನೀನು ಕೂಡ ಇನ್ನೊಂದು ವರ್ಷ ಓದಿ ನಿನ್ನ BSc complete ಮಾಡ್ಕೊ. ನೀನು ತುಂಬ ಚೆನ್ನಾಗಿ ಓದುವ ಹುಡುಗಿ ಅನ್ನೋದು ತಿಳಿಯಿತು. ನಿನ್ನ ಓದು ವ್ಯರ್ಥವಾಗೋದು ಬೇಡ ಎನ್ನುವ ರುಷ್ ಅವಳ ಕೈ ಹಿಡಿದು ಪ್ರಿನ್ಸಿಪಾಲ್ ರೂಮಿನತ್ರ ಕರೆದುಕೊಂಡು ಹೋಗುತ್ತಾನೆ. ಆಗಲೂ ಅವಳು ಮುಖಕ್ಕೆ ಕಟ್ಟಿದ್ದ ಬಟ್ಟೆಯನ್ನು ತೆಗೆಯಲಿಲ್ಲ. ಆದರೂ ತಾನು ಓದುವ ಕಾಲೇಜನ್ನು ಆಸೆ ಕಣ್ಣಿನಿಂದ ನೋಡುವುದನ್ನು ಕೂಡ ಬಿಡುತ್ತಿಲ್ಲ. ರುಷ್ ಎಕ್ಸ್ಕ್ಯೂಸ್ ಮೀ ಎನ್ನುತ್ತಾ ಪ್ರಿನ್ಸಿಪಲ್ ಚೇಂಬರ್ನ ಬಾಗಿಲು ತೆರೆದರೆ ಪೂರ್ತಿ ಅಧ್ಯಾಪಕ ವೃಂದ ಸೇರಿದೆ ಅಲ್ಲಿ, ತಮ್ಮ ನೆಚ್ಚಿನ ವಿದ್ಯಾರ್ಥಿಯನ್ನು ನೋಡುವ ಸಲುವಾಗಿ. ಆವ್ಯಾ, ಹೇಗಿದ್ದೀಯಮ್ಮ ಎಂದ ಸಂಧ್ಯಾ ಮಿಸ್ ಮಾತಿಗೆ ಉದ್ದುದ್ದ ತಲೆಯಾಡಿಸಿದ ಋತ್ವಿ ಮುಖದ ಮೇಲಿನ ಬಟ್ಟೆ ತೆಗೆದು ಬಿಕ್ಕಳಿಸಿ ಬಿಕ್ಕಳಿಸಿ ಅಳಲು ಶುರು ಮಾಡಿದರೆ ಗಂಡು ಹೆಣ್ಣೆಂಬ ಭೇದವಿಲ್ಲದೆ ಅವಳನ್ನು ಸುತ್ತುವರೆದ ಅಧ್ಯಾಪಕರು ಅವಳ ತಲೆ ನೇವರಿಸಿ ಬೆನ್ನು ದಡವಿ ಸಮಾಧಾನ ಮಾಡುತ್ತಾ, ನೀನು ಇದ್ದಕ್ಕಿದ್ದಂತೆ ಕಾಣೆಯಾದಾಗ ನಮಗೆಲ್ಲ ಬೇಸರದ ಜೊತೆಗೆ ಭಯ ಕೂಡ ಆಗಿತ್ತು. ಬಟ್ ಇವರು ನಿನ್ನ ರಿಲೇಟಿವ್ ಅಂತೆ, ಇವರು ಬಂದು ನಿನ್ನ TC ಕೇಳಿ ನಿನ್ನ ಬಗ್ಗೆ ಹೇಳಿದಾಗಲೇ ನಮಗೆಲ್ಲ ಸಮಾಧಾನವಾಗಿದ್ದು ಎನ್ನುವಾಗ, ಒಬ್ಬ ವಿದ್ಯಾರ್ಥಿಗೆ ಪೂರ್ತಿ ಶಿಕ್ಷಕ ವೃಂದ ಇಷ್ಟು ಆದರ ತೋರುತ್ತಾರೆ ಅಂದರೆ ನನ್ನ ಹೆಂಡತಿ ಒಳ್ಳೆ ಹುಡುಗಿಯೇ, ಪಾಪ ಕೆಟ್ಟ ಜನರ ಆಟಕ್ಕೆ ಬಲಿಯಾಗಿದ್ದಳು ಅಷ್ಟೇ ಎಂದುಕೊಳ್ಳುತ್ತಾನೆ ರುಷ್. ಬಿಕ್ಕಳಿಸುತ್ತಲೇ, ಬರೀ ರಿಲೇಟಿವ್ ಅಲ್ಲ ಮ್ಯಾಮ್, ಇವರು ನನ್ನ ಗಂಡ ಎನ್ನುತ್ತಾಳೆ ಋತ್ವಿ. ಗಂಡನಾ? ಓಹ್, ಪರವಾಗಿಲ್ಲ ನೋಡು, ನಿನ್ನನ್ನು ಓದಿಸುವ ಸಲುವಾಗಿ, ನಿನ್ನ TC ಪಡೆಯುವ ಸಲುವಾಗಿ ಬಹಳ ರಿಸ್ಕ್ ತೆಗೆದುಕೊಳ್ತಾ ಇದ್ರು. ನೀನೀಗ ಖುಷಿಯಾಗಿದ್ದೀಯಾ ಆವ್ಯಾ? ನಿನ್ನ ಗಂಡ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ತಾರಾ ಎಂದ ಶಿಕ್ಷಕರಿಗೆ, ಹ್ಞೂ ಮ್ಯಾಮ್, ತುಂಬಾ ಚೆಂದ ಇದ್ದೀನಿ, ಖುಷಿಯಿಂದ ಇದ್ದೀನಿ, ಇಲ್ಲಿದ್ದಾಗ ಇದ್ದ ಚಿಕ್ಕಮ್ಮನ ಕಾಟವಿಲ್ಲದೆ ನೆಮ್ಮದಿಯಿಂದ ಇದ್ದೀನಿ, ನನ್ನ ಗಂಡ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎನ್ನುವ ಋತ್ವಿಯ ಕೈಯಿಂದಲೇ TCಗೆ ಅಪ್ಲಿಕೇಶನ್ ಬರೆಸುತ್ತಾರೆ. ಅವಳು ಬರೆಯುವಾಗ ಆಚೆಗೆ ಹೋದ ರುಷ್ ಕಾರಿನಲ್ಲಿದ್ದ ಸಿಹಿ ತಿಂಡಿಯ ಡಬ್ಬಿಗಳನ್ನು ತಂದು ಋತ್ವಿಯ ಕೈಯಲ್ಲಿ ಇಡುತ್ತಾ, ನಮ್ಮ ಮದುವೆ ಆದ ಖುಷಿಗೆ ನಿನ್ನ ಟೀಚರ್ಸ್ಗೆ ಕೊಡು ಎಂದಾಗ ಸರಿ ಎಂದು ಎಲ್ಲರಿಗೂ ಒಂದೊಂದು ಬಾಕ್ಸ್ ಕೊಡುತ್ತಾಳೆ ಋತ್ವಿ. ಆವ್ಯಾ, ನಿನ್ನಿಂದ ಒಂದು ಹೆಲ್ಪ್ ಆಗಬೇಕು. ಏನಂದರೆ ಆಡಿಟೋರಿಯಂನಲ್ಲಿ ನಮ್ಮ ಕೆಲವು ಸ್ಟೂಡೆಂಟ್ಸ್ ಈ ಫ್ಯಾಷನ್ ಈವೆಂಟ್ಗೆ ರ್ಯಾಂಪ್ ವಾಕ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸಾಧ್ಯವಾದರೆ ನೀನು ಒಂದೆರಡು ಬಾರಿ ರ್ಯಾಂಪ್ ವಾಕ್ ಮಾಡಿ ತೋರಿಸುತ್ತೀಯಾ? ನೀನೇ ಇದ್ದಿದ್ರೆ ನಮಗೆ ಚಿಂತೆ ಇರ್ತಾ ಇರಲಿಲ್ಲ, ನಮಗೆ ಪ್ರೈಸ್ ಬರುತ್ತೆ ಎನ್ನುವ ಗ್ಯಾರಂಟಿ ಇರ್ತಾ ಇತ್ತು. ಆದರೆ ಈಗ ಹೊಸ ಹುಡುಗಿಯರಿಗೆ ಹೇಳಿಕೊಡಲು ಕಷ್ಟ ಆಗುತ್ತೆ. ಅವರಿಗೆ ಆ ಡ್ರೆಸ್ ಸ್ಯಾಂಡಲ್ಸ್ನೆಲ್ಲ ಮೇಂಟೈನ್ ಮಾಡಲು ಬರಲ್ಲ ಎನ್ನುವ ಪ್ರಿನ್ಸಿಪಾಲ್ರ ಮಾತಿಗೆ ಉತ್ತರಿಸುವ ಮುನ್ನ ರುಷ್ನ ನೋಡಿದ ಋತ್ವಿಗೆ ಕಣ್ಸನ್ನೆಯಲ್ಲಿಯೇ ಒಪ್ಪಿಗೆ ಕೊಟ್ಟಿದ್ದ ರುಷ್. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಧನ್ಯವಾದಗಳು.